ಫೈನಲ್ನಲ್ಲಿ ಸೋತ ನಂತರ ಪಾಕಿಸ್ತಾನ ತಂಡದ ನಾಯಕ ಹೇಳಿದ್ದೇನು? ಕೋಪದಲ್ಲಿ ದೊಡ್ಡ ರಹಸ್ಯವನ್ನು ಬಯಲು ಮಾಡಿದ್ದಾರೆ. India Pakistan Asia Cup final match ಅಂತೂ ಮಸ್ತಾಗಿತ್ತು. ಟೀಮ್ ಇಂಡಿಯಾ ಒಳ್ಳೆ ಬೌಲಿಂಗ್ ಮಾಡಿದ್ರು, ಕೊನೆಯಲ್ಲಿ ಬ್ಯಾಟಿಂಗ್ ಸೂಪರ್ ಆಗಿ ಮಾಡಿದ್ರು. ತಿಲಕ್ ವರ್ಮಾ ಬ್ಯಾಟಿಂಗ್ನಿಂದ ಟೀಮ್ ಇಂಡಿಯಾ ತಂಡ ಗೆದ್ದುಕೊಂಡಿದೆ ಅಂತಲೇ ಹೇಳ್ಬೋದು. ಏಷ್ಯಾ ಕಪ್ ಫೈನಲ್ನಲ್ಲಿ ಭಾರತ ತಂಡ ಗೆಲುವು. ಪಾಕಿಸ್ತಾನ ತಂಡದ ಆಟಗಾರ ಹೇಳಿದ್ದೇನಪ್ಪ ಅಂದರೆ, ನಮಗೆ ಸ್ವಲ್ಪ ಮೋಸ ಆಯಿತು, ನಮ್ಮ ತಂಡದ ಪ್ಲೇಯರ್ಸ್ಗಳು ಚೆನ್ನಾಗಿ ಬೌಲಿಂಗ್ ಮಾಡಿಲ್ಲ, ಬ್ಯಾಟಿಂಗು ಕೂಡ ಚೆನ್ನಾಗಿ ಆಡಿಲ್ಲ, ಅದು ನಮ್ಮ ತಂಡಕ್ಕೆ ಮುಳ್ಳಾಯಿತು. ಟೀಮ್ ಇಂಡಿಯಾ ತಂಡ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ಟೀಮ್ ಇಂಡಿಯಾ ತಂಡ ಬಲಿಷ್ಠ ತಂಡ, ಅವ್ರದಲ್ಲಿ ಬೇರೆ ಪ್ಲೇಯರ್ಸ್ಗಳು ಇದ್ದಾರೆ, ನಮ್ಮಲ್ಲಿ ಪ್ಲೇಯರ್ಸ್ ಕೂಡ ವೀಕ್ ಇದ್ದಾರೆ, ನಮಗೆ ನಮಗೆ ಮೋಸ ಆಗಿದೆ. ಹಾಗೆಯೇ ಏಷ್ಯಾ ಕಪ್ ಗೌರ್ಮೆಂಟ್ ಕೌನ್ಸಿಲ್ ಕಡೆಯಿಂದ ಕೂಡ ನಮಗೆ ಬೇಸರ ಆಯಿತು, ನಮಗೆ ಬೇರೆ ಥರದ ಪಿಚ್ಚೆ ಕೊಡಬೇಕಾಗಿತ್ತು. India versus Pakistan Asia Cup finals ಅಂತೂ ಪೀಕ್ ಆಗೇ ಇತ್ತು ಗುರು. ಮ್ಯಾಚ್ ಕೊನೆಯ ಗಂಟೆ ಹೋಯಿತು. ತಿಲಕ್ ವರ್ಮಾ the man ಅಂತಲೇ ಹೇಳ್ಬೋದು, ಅವರು ನಮಗೆ ಪಂದ್ಯವನ್ನು ಗೆಲ್ಸ್ಕೊಟ್ರು. ಇದು ಪಾಕಿಸ್ತಾನ ತಂಡದ ನಾಯಕ ಹೇಳಿದ್ದು. ಕೋಪದಲ್ಲಿ ಏನೇನೋ ಬಯಲು ಮಾಡಿದ್ರು, ಇದೆಲ್ಲ ಕೂಡ ದೊಡ್ಡ ರಹಸ್ಯ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಪಾಕಿಸ್ತಾನ ತಂಡ ಧೂಳಿಪಟ, ಟೀಮ್ ಇಂಡಿಯಾ ಚಾಂಪಿಯನ್ಸ್.